ಹಾಯ್ ಜನರೇ, good evening. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಕಾಫಿ ಎಲ್ಲ ಕುಡ್ದಾಯ್ತಾ ನಿಮ್ಮದು? ನೋಡಿ, ನಮ್ಮ ಮನೆ ಹೋಗುವ ದಾರಿ ಇದು. ಸೊ ನಮ್ಮ ಮನೆ ಹೋಗುವ ದಾರಿ ತೋರಿಸ್ತಾ ಇದ್ದೀನಿ ಜನರೇ. ಸೊ ಯಾರೇ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನಾನು ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ನಮ್ಮ ಮನೆ ಮ್, ಹೋಗೋ ದಾರಿ, ಓಕೆನಾ? ಇಲ್ಲಿಂದನೇ ಹತ್ತಿ ಹೋಗಬೇಕಾಗಿದೆ. ಸೊ ಮತ್ತು ಇದು ನಮ್ಮ ಗದ್ದೆಗಳು, ಆಯಿತಾ? ಸೊ ಗದ್ದೆಗಳನ್ನ ಯಾರು ಕೂಡ ಉಳುಮೆ ಮಾಡ್ತಾ ಇಲ್ಲ. ಸೊ ಎಲ್ಲ ಹಂಗೆ ಹಾಳು ಬಿಟ್ಟಿದ್ದಾರೆ, because of ಮಾಡೋಕ್ಕಾಗೋದಿಲ್ಲ. ಈಗ ಇವಾಗ ಈ ಜನ್ರೇಷನಲ್ಲಿ ಇದನ್ನೆಲ್ಲ ಮಾಡೋಕ್ಕಾಗೋದಿಲ್ಲ. ಮಕ್ಕಳು ಕೂಡ ಆ, ಜಾಸ್ತಿ ಅಲ್ಲಿಂದ ಆಚೆ ಹೋಗ್ತಾರೆ. ಸೊ ಹಂಗಾಗಿ ಎಲ್ಲ ಓದ್ಬಿಟ್ಟು ಬೇರೆ ಕೆಲಸಕ್ಕೆಲ್ಲ ಸೇರ್ಕೊತಾರೆ. ಸೊ ಉಳುಮೆ ಎಲ್ಲ ಮಾಡೋ ಅಂಥ ಈ ಕಾಲದಲ್ಲಿ ಮಕ್ಳಿಗೆ ಆಗೋದಿಲ್ಲ. ಅದಕ್ಕಾಗಿ ಎಲ್ಲರೂ ಮಾಡೋಕ್ಕಾಗ್ದಿರ ಬಿಟ್ಟಿದ್ದಾರೆ. ಸೊ ನೋಡಿ, ಇದೇ ಜಾಗ ಎಷ್ಟು ಚೆನ್ನಾಗಿದೆ. ಸೊ ನಮ್ಮ ಮೋಡ ಕೂಡ ಎಷ್ಟು ಅಮೇಝಿಂಗ್ ಆಗಿದೆ ನೋಡಿ. ಅಲ್ಲಿ ದೂರದಲ್ಲಿ ಕಾಣ್ತಿರೋ ಸ್ಕೂಲು ಬಂದು ನಮ್ಮೂರಲ್ಲಿ, ಆ, ಅದು ವಿರಾಜ್ಪೇಟೆದಲ್ಲಿ ಫೇಮಸ್ ಇದೆ. ಮ್, ನೋಡಿ ಜನರೇ, ನೋಡಿ ನೋಡಿ. ಸೊ ನೋಡಿ ಜನರೇ, ಪ್ಲೇಸಸ್ ಎಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಸೊ ನೋಡಿ ಜನರೇ, ನೋಡಿ, ಈಗ ಈ- ನಮ್ಮ ಮನೆ ದಾರಿಗೆ ಈ ಸೈಡು ಹೋಗ್ಬೋದು. ಸೊ ಈ ಸರಿ ಸರಿ ಹೋಗ್ಬೋದು. ಸೊ ನೋಡಿ, ಆ, ನೋಡಿ ನೋಡಿ ಜನರೇ, ನೋಡಿ, ಪ್ಲೇಸಸ್ ಎಲ್ಲ ತುಂಬ ಅಮೇಝಿಂಗ್ ಇದೆ. ಇಲ್ಲೆಲ್ಲ ಇಲ್ಲೆಲ್ಲ ನಾನು ಜಾಸ್ತಿ ವಿಡಿಯೋ ಮಾಡಿ ಮಾಡಿಬಿಟ್ಟು ಹಾಕಿದ್ದೆ. ಒಂದು ಫೋಟೋ ಕೂಡ ನಾನು ಇಲ್ಲಿಂದನೇ ತೆಗ್ದಿದ್ದೆ. ನೋಡಿ ಜನರೇ, ನಾನು ಇಲ್ಲಿ ತುಂಬ ಫೋಟೋಸ್ ತೆಗ್ದಿದ್ದೀನಿ. ಸೊ ನಾನು ಜಾಸ್ತಿ ಆ, ಸಾಯಂಕಾಲ ಹೊತ್ತು ಆಮ್, ಇಲ್ಲಿ ಜಾಸ್ತಿ ಬರ್ತಾ ಇರ್ತೀನಿ. ಇಲ್ಲಿ ಕೆಲ ನಮ್ಮ ಕೆಲವೊಬ್ರು ವಾಕಿಂಗ್ ಕೂಡ ಬರ್ತಾ ಇರ್ತಾರೆ. ಸೊ ವಾಕಿಂಗ್ ಕೂಡ ಹೋಗ್ತಾ ಇರ್ತಾರೆ. ಸೊ ನೋಡಿ ಜನರೇ, ಎಷ್ಟು ಚೆನ್ನಾಗಿದೆ ನಮ್ಮ ಊರು, ನಮ್ಮ ಪ್ಲೇಸು. ನಮ್ಮ ಆ, ನಾವು ಪುಣ್ಯ ಮಾಡಿದ್ದೀವಿ ಇಂಥ ಪ್ಲೇಸಲ್ಲಿ ಹುಟ್ಟೋದಕ್ಕೆ. ನಿಜವಾಗ್ಲೂ ಕರ್ನಾಟಕ ಅಮೇಝಿಂಗ್. ಕರ್ನಾಟಕದಲ್ಲಿರುವ ಎಲ್ಲ ಪ್ರತಿಯೊಂದು ಜಾಗ ಕೂಡ ಅಮೇಝಿಂಗ್ ಜನರೇ. ಸೊ ಇದೆಲ್ಲ ತೋರಿಸ್ತಾ ನಾನು ಲೈವ್ನ, ಅಲ್ಲ ಸಾರಿ, ವಿಡಿಯೋನ ಎಂಡ್ ಮಾಡ್ತೀನಿ. ಲೈವ್ ಅಲ್ಲ ಜನರೇ, ಅದು ಬೈ ಮಿಸ್ ಆಗಿ ಲೈವ್ ಅಂತ ಬಂದ್ಬಿಡ್ತು. ವಿಡಿಯೋನ ಎಂಡ್ ಎಂಡ್ ಮಾಡ್ತಾ ಇದ್ದೀನಿ ಜನರೇ. ಇಷ್ಟ ಆದರೆ ಕಮೆಂಟ್ ಮಾಡಿ ಜನರೇ.